ಮಂದಿರದ ಗೋಡೆಯಲ್ಲಿ I love Muhammad ಎಂದು ಬರೆದರೆ ಆರೋಪಿಗಳು ಯಾರಾಗಿರ್ತಾರೆ? ಮುಸ್ಲಿಮರೇ ಇರ್ತಾರೆ. ಮಂದಿರದ ಮುಂದೆ ಹಸುವಿನ ರುಂಡವನ್ನು ಹಾಕಿದರೆ ದುಷ್ಕರ್ಮಿಗಳು ಯಾರಿರ್ತಾರೆ? ಮುಸ್ಲಿಮರೇ ಇರ್ತಾರೆ. ಮಂದಿರದೊಳಗಿನ ವಿಗ್ರಹಕ್ಕೆ ಅವಮಾನಿಸಿದರೆ ಆರೋಪಿಗಳು ಯಾರಿರ್ತಾರೆ? ಮುಸ್ಲಿಮರೇ ಇರ್ತಾರೆ. ಇಂಥದ್ದೊಂದು ವಾತಾವರಣವನ್ನು ಸಾಮಾಜಿಕವಾಗಿ ಬಿತ್ತಿ ಬಿಡಲಾಗಿದೆ. ಮುಸ್ಲಿಮರು ಅಂದರೆ ಮಂದಿರ ವಿರೋಧಿಗಳು, ವಿಗ್ರಹ ವಿರೋಧಿಗಳು, ಹಿಂದೂ ವಿರೋಧಿಗಳು ಎಂಬ ಭಾವನೆಯನ್ನು ಅತ್ಯಂತ ಬುದ್ಧಿವಂತಿಕೆಯಿಂದ ಸೃಷ್ಟಿ ಮಾಡಿ ಹಂಚಿಕೆ ಮಾಡಲಾಗಿದೆ. ಅದರ ಫಲಿತಾಂಶವೇ ಈ ಭಾವನೆ. ಸಾಮಾನ್ಯ ಜನರಿಗೆ ಇಂಥ ಪ್ರಚಾರದ ಹಿಂದಿರುವ ಮರ್ಮ ಗೊತ್ತಿರೋದಿಲ್ಲ. ಅವರು ನಿಜ ಎಂದೇ ಭಾವಿಸಿರ್ತಾರೆ. ಮುಸ್ಲಿಮರು ಅಂದರೆ ಹಾಗೆ ಕೆಟ್ಟವರು, ಹಿಂದೂಗಳನ್ನು ಕಂಡ್ರೆ ಆಗಲ್ಲ ಎಂಬಂತೆ ಭಾವಿಸಿ ಬಿಡ್ತಾರೆ. ಆದರೆ ನಿಜ ಹೀಗಿರೋದಿಲ್ಲ.
ये शिव शंकर का मंदिर है गांव बुलागढ़ी में। देखो इस मंदिर पे I love Mohammad लिख दिया है। इस पे ये सामने और साइड में I love Mohammad लिखा हुआ है।
सुबह सुबह ही पुलिस को सूचना प्राप्त हुई थी कि 4 मंदिरों में धार्मिक नारे लिख दिए गए हैं, जिसमें पब्लिक में आक्रोश था। पुलिस तत्काल मौके पर पहुंची थी, हमारे सभी अधिकारी मौके पर पहुंचे थे। धार्मिक नारों को वहां से हटाया गया था, पब्लिक से वार्ता की गई थी, उसमें अभियोग दर्ज किया गया था। उसी केस का आज पुलिस ने खुलासा किया। एसपी सिटी साहब के नेतृत्व में और सीओ गवाना साहब की टीम ने एक खुलासा किया, जिसमें 4 लोगों को पुलिस ने आज अरेस्ट किया है। उनके नाम जिशांत, जो कि बुलगढ़ी का रहने वाला है, अभिषेक, आकाश और दिलीप, ये तीनों भगवानपुर के रहने वाले हैं। इन चारों को गिरफ्तार किया।
ವೀಕ್ಷಕರೇ, ಇದು EDITORS PICK. ಉತ್ತರ ಪ್ರದೇಶದ ಅಲಿಗರ್ ಜಿಲ್ಲೆಯ ದೇವಾಲಯಗಳ ಗೋಡೆಗಳ ಮೇಲೆ I love Muhammad ಎಂಬ ಬರಹ ಕಂಡು ಬಂದಿದೆ. ಪೊಲೀಸರು ಮುಸ್ತಕೀಂ, ಗುಲ್ ಮುಹಮ್ಮದ್, ಸುಲೇಮಾನ್, ಅಲ್ಲಾಬಕ್ಷ್, ಹಮೀದ್, ಯೂಸುಫ್ ಮುಂತಾದ 8 ಮಂದಿಯ ಮೇಲೆ ಪ್ರಕರಣ ದಾಖಲಿಸ್ತಾರೆ. ಆದರೆ ಹೀಗೆ ದೇವಾಲಯದ ಗೋಡೆಗಳ ಮೇಲೆ ಬರೆದಿರೋದು ಇವರಲ್ಲ ಎಂಬುದು ತನಿಖೆಯ ವೇಳೆ ಪೊಲೀಸರಿಗೆ ಗೊತ್ತಾಗುತ್ತೆ. ಬಳಿಕ ಜಿಶಾಂತ್ ಸಿಂಗ್, ಆಕಾಶ್ ಸಾರಸ್ವತ್, ದಿಲೀಪ್ ಶರ್ಮಾ ಮತ್ತು ಅಭಿಷೇಕ್ ಸಾರಸ್ವತ್ ಎಂಬ 4 ಮಂದಿಯನ್ನು ಬಂಧಿಸ್ತಾರೆ. ಮುಹಮ್ಮದ್ ಎಂದು ಬರೆಯುವ ಬದಲು ಇವರು ಮುಮುದ್ ಎಂದು ಬರೆದಿದ್ರು. ಮುಖೇಶ್ ಎಂಬವರಿಗೆ ಗುಲ್ ಮುಹಮ್ಮದ್ ಕುಟುಂಬದ ಜೊತೆ ಭೂ ವಿವಾದ ಇತ್ತು. ಈ ವಿಷಯಕ್ಕೆ ಸಂಬಂಧಿಸಿ ಮುಸ್ತಕೀಂ ಮತ್ತು ಜಿಶಾಂತ್ ಸಿಂಗ್ ನಡುವೆ ವಾಗ್ವಾದವೂ ನಡೆದಿತ್ತು. ಈ ಮುಸ್ಲಿಮರಿಗೆ ಪಾಠ ಕಲಿಸಬೇಕು ಎಂದು ತೀರ್ಮಾನಿಸಿದ ಜಿಶಾಂತ್ ಸಿಂಗ್ ಮತ್ತಿತರರು I love Muhammad ಎಂದು ದೇವಾಲಯದ ಗೋಡೆಗಳಲ್ಲಿ ಬರೆದು ಇವರ ಮೇಲೆ ಆರೋಪವನ್ನು ಹೊರಿಸಿದ್ದಾರೆ.
ये शिव शंकर का मंदिर है गांव बुलागढ़ी में। देखो इस मंदिर पे I love Mohammad लिख दिया है। इस पे ये सामने और साइड में I love Mohammad लिखा हुआ है।
ಪ್ರಕರಣ ಇದೊಂದೇ ಅಲ್ಲ. ಕಳೆದ ಸೆಪ್ಟೆಂಬರ್ನಲ್ಲಿ ಹಾಸನದಲ್ಲಿ ಒಂದು ಘಟನೆ ನಡೆಯಿತು. ಗಣೇಶ ವಿಸರ್ಜನೆಗಾಗಿ ಮೆರವಣಿಗೆಯಲ್ಲಿ ಸಾಗ್ತಾ ಇರುವವರ ಮೇಲೆ ಲಾರಿಯೊಂದು ಹರಿಯಿತು. 10 ಮಂದಿ ಸಾವಿಗೀಡಾದರು, 20ಕ್ಕಿಂತ ಅಧಿಕ ಮಂದಿ ಗಾಯಗೊಂಡರು.
ತಕ್ಷಣ ಲಾರಿ ಡ್ರೈವರ್ ಮುಸ್ಲಿಂ ಎಂಬ ಸುದ್ದಿ ಪ್ರಸಾರವಾಗತೊಡಗಿತು. ಮುಹಮ್ಮದ್ ಫೈರೋಜ್ ಎಂಬವ ಬೇಕೆಂದೇ ಗಣೇಶ ವಿಸರ್ಜನೆ ಮೇಲೆ ಲಾರಿ ಹರಿಸಿದ್ದಾನೆ ಎಂಬಂತಹ ಸುದ್ದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಿಕೊಂಡವು. ಸಚಿವರೇ ಸುಳ್ಳು ಸುದ್ದಿಯ ಮೇಲೆ ಎಚ್ಚರಿಕೆ ಕೊಡುವಷ್ಟು ಈ ಸುದ್ದಿಗಳು ವ್ಯಾಪಕವಾಗಿತ್ತು. ಆದರೆ ಆ ಬಳಿಕ ಲಾರಿ ಡ್ರೈವರ್ನ ಹೆಸರು ಭುವನೇಶ್ ಅನ್ನುವುದು ಬಹಿರಂಗವಾಯಿತು. ಹಾಸನದ SP Sujith ಅವರೇ ಈ ಬಗ್ಗೆ ಮಾಹಿತಿ ನೀಡಿದರು.
Prime accused in this case is Bhuvanesh. We are also subjecting the whole scene of crime to forensics examination.
ಕಳೆದ ಜೂನ್ನಲ್ಲಿ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಕುಂಜಾಲುವಿನಲ್ಲಿ ಹಸುವಿನ ರುಂಡ ಪತ್ತೆಯಾಗಿತ್ತು. ಮುಸ್ಲಿಮರ ವಿರುದ್ಧ ಅನುಮಾನದ ಸುದ್ದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೆಯಾಗಲು ಪ್ರಾರಂಭವಾಯಿತು. ಬಳಿಕ ರಾಮಣ್ಣ ಎಂಬವರು ಹಸುವನ್ನು ಕೊಂದು ಮಾಂಸ ಮಾಡಿದ್ದಾರೆ ಎಂದು ಉಡುಪಿ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್ ಅವರು ಮಾಧ್ಯಮಗಳ ಮುಂದೆ ಹೇಳಿಕೊಂಡರು. ಕೇಶವ, ನವೀನ, ಪ್ರಸಾದ್, ರಾಜೇಶ್, ಸಂದೇಶ್ ಮುಂತಾದವರನ್ನು ಆ ಬಳಿಕ ಪೊಲೀಸರು ಬಂಧಿಸಿದರು. ಕಳೆದ ಸೆಪ್ಟೆಂಬರ್ನಲ್ಲಿ ಹಾಸನದ ಬೇಲೂರಿನಲ್ಲಿ ಇಂಥದ್ದೇ ಘಟನೆ ನಡೆಯಿತು. ಗಣಪತಿ ವಿಗ್ರಹದ ಮೇಲೆ ಚಪ್ಪಲಿಯನ್ನು ಇಡಲಾಗಿತ್ತು. ಆರೋಪಿ ಮಹಿಳೆಯಾಗಿದ್ದು ಆಕೆ ಮುಖ ಮುಚ್ಚಿಕೊಂಡು ಹೋಗ್ತಾ ಇದ್ದಾಳೆ ಎಂಬ ಸುದ್ದಿ ಮಾಧ್ಯಮಗಳಲ್ಲಿ ಪ್ರಸಾರ ಆಯಿತು. ಶಾಸಕ ಬಸವನಗೌಡ ಯತ್ನಾಳ್ ಅವರು ಈ ಬಗ್ಗೆ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದರು. ಹೀಗೆ ಚಪ್ಪಲಿ ಇಟ್ಟವರನ್ನು ಮತಾಂಧರು ಅಂತ ಹೇಳಿದರು. ಸ್ಥಳೀಯರು ಪ್ರತಿಭಟನೆ ನಡೆಸಿದರು. ಆರೋಪಿಗಳನ್ನು ಶೀಘ್ರ ಬಂಧಿಸಬೇಕು ಅಂತ ಒತ್ತಾಯಿಸಿದರು. ಆದರೆ ಆ ಬಳಿಕ ಚಪ್ಪಲಿ ಇಟ್ಟವರ ಬಂಧನವಾಯಿತು. ಹೆಸರು ಲೀಲಮ್ಮ. ಈಕೆ ಮಾನಸಿಕ ಅಸ್ವಸ್ಥೆ ಎಂದು ಆ ಬಳಿಕ ತಿಳಿದು ಬಂತು. ನಿಜವಾಗಿ ಅಪರಾಧ ಮನಸ್ಥಿತಿಗೆ ಧರ್ಮ ಇರೋದಿಲ್ಲ. ಅಪರಾಧಿಗಳು ಹಿಂದೂಗಳಲ್ಲೂ ಇರ್ತಾರೆ, ಮುಸ್ಲಿಮರಲ್ಲೂ ಇರ್ತಾರೆ. ಮಂದಿರದ ಮುಂದೆ ಹಸುವಿನ ತಲೆಯನ್ನ ಮುಸ್ಲಿಮನೇ ಹಾಕಬೇಕಿಲ್ಲ, ಮಸೀದಿಯ ಮುಂದೆ ಹಂದಿಯ ತಲೆಯನ್ನು ಹಿಂದುವೇ ಹಾಕಬೇಕಿಲ್ಲ. ಅಪರಾಧಿಗಳು ಸಮಾಜದ ದಿಕ್ಕು ತಪ್ಪಿಸಲು ಯಾವ ತಂತ್ರವನ್ನು ಹೆಣೆಯಬಹುದು. ಹಿಂದೂ ಮತ್ತು ಮುಸ್ಲಿಮರು ಪರಸ್ಪರ ಕಚ್ಚಾಡುವುದರಿಂದ ಲಾಭವಾಗುವುದು ದುಷ್ಕರ್ಮಿಗಳಿಗೆ ಹೊರತು ಹಿಂದೂ ಧರ್ಮಕ್ಕೂ ಅಲ್ಲ, ಇಸ್ಲಾಂ ಧರ್ಮಕ್ಕೂ ಅಲ್ಲ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.